ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಅಲಂಕಾರಗಳಲ್ಲಿ ಪ್ರಮುಖವಾಗಿ ಉತ್ಪ್ರೇಕ್ಷಾಲಂಕಾರ. ಅದರಲ್ಲಿ ಒಂದು ಪ್ರಮುಖವಾದ ಉದಾಹರಣೆ ಅಂದರೆ ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರ ರನ್ನಗನ್ನಡಿಯೋ ಎಂಬಂತೆ ಶೋಭಿಸುತ್ತಿತ್ತು. ಈ ಉದಾಹರಣೆಯನ್ನು ಸಮನ್ವಯಗೊಳಿಸೋಣ. ಲಕ್ಷಣ: ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಸಂಭಾವಿಸಿ ಅಂದರೆ ಕಲ್ಪಿಸುವುದೇ ಉತ್ಪ್ರೇಕ್ಷಾಲಂಕಾರ ಅಂತ ನಾವು ಅನ್ಕೋಬೋದು. ಅಂದರೆ ಈ ಅಲಂಕಾರದಲ್ಲಿ ಯಾವುದೇ ವಿಷಯವನ್ನು ಸಂಭಾವಿಸಿಕೊಂಡು ಕಲ್ಪಿಸಿಕೊಂಡು ಉಪಮೇಯವಾದ ವಸ್ತುವನ್ನು ಉಪಮಾನವಾಗಿ ಕಲ್ಪಿಸಿಕೊಂಡು ಹೇಳುವಂತಹ ಒಂದು ಪ್ರತೀತಿಯೇ ಉತ್ಪ್ರೇಕ್ಷ ಪ್ರೇಕ್ಷಾಲಂಕಾರ ಅಂತ ನಾವು ಹೇಳ್ಬೋದು. ಈ ಅಲಂಕಾರದಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಉಪಮೇಯ ಯಾವುದಪ್ಪ ಅಂತಂದರೆ ಅದು ಅಚ್ಚೋದ ಸರೋವರ ಅಂತ. ಇನ್ನು ಉಪಮಾನವನ್ನು ಗಮನಿಸಿದ್ದೆ ಆದರೆ ಇಲ್ಲಿ ಆಗ್ತಾ ಇರೋದು ರನ್ನಗನ್ನಡಿ ಅಂತ. ಹಾಗಾದರೆ ಸಮನ್ವಯ ಹೇಗೆ? ಉಪಮೇಯವಾದ ಅಚ್ಚೋದ ಸರೋವರವನ್ನು ಉಪಮಾನವಾದ ರನ್ನಗನ್ನಡಿ ಎಂಬುದಾಗಿ ಕಲ್ಪಿಸುವುದರಿಂದ ಇದು ಉತ್ಪ್ರೇಕ್ಷಾಲಂಕಾರ ಅಂತ ನಾವು ಇಲ್ಲಿ ತಿಳಿಯಬಹುದು ಮಕ್ಕಳೇ.